Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವಾಗಲೂ ನಮ್ಮ ಮನೆಯಲ್ಲಿ ಫೇವ್ರೆಟ್ ಆಗಿರುವಂಥ ತಿಳಿ ಬೇಳೆ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಇದಂತೂ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ. ಒಂದು ತುತ್ತನ್ನು ಸ್ವಲ್ಪ ಜಾಸ್ತಿನೇ ತಿಂತಾರೆ ಇದನ್ನು ಮಾಡಿದ್ರೆ. ಯಾವಾಗಲೂ ಮಸಾಲೆ ರುಬ್ಬಿ ತರಕಾರಿ ಹಾಕಿ ಸಾಂಬಾರಂತೂ ಮಾಡ್ತಾನೆ ಇರ್ತೀವಿ. ಕೆಲವೊಮ್ಮೆ ಅಪರೂಪಕ್ಕೆ ಬೇಜಾರಾದಾಗ ಅಥವಾ ಊಟನೇ ಬೇಡ ಅಂತ ಅನ್ನಿಸ್ತಾ ಇದೆ ಅನ್ನೋವಾಗ್ಲೂ ಈ ಸಾಂಬಾರನ್ನ ತಿಳಿ ಸಾರನ್ನ ಮಾಡಿಬಿಟ್ರೆ ಒಂದು ತುತ್ತು ಊಟ ಬೇಡ ಅಂದವ್ರೂ ಸಹ ತಿಂದ್ಬಿಡ್ತಾರೆ. ಇಲ್ಲಿ ನಾನು ಬೇಳೆ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅದಕ್ಕೆ ಒಂದು ಪುಟಾಣಿದು ಟೊಮ್ಯಾಟೊ ಆಗಿರೋದ್ರಿಂದ ಒಂದು ನಾಲ್ಕರಿಂದ ಐದು ಟೊಮ್ಯಾಟೊನ ನೀಟಾಗಿ ವಾಶ್ ಮಾಡಿ ಮಧ್ಯಭಾಗದಲ್ಲಿ ಎರಡಾಗಿ ಕಟ್ ಮಾಡಿಕೊಂಡು ಕುಕ್ಕರ್ಗೆ ಸೇರಿಸಿ ಒಂದು ಸ್ವಲ್ಪ ಅರಿಶಿನ ಎಣ್ಣೆ ಹಾಕಿ ಒಂದು ಮೂರು ವಿಸಿಲ್ ಕೊಟ್ಟು ಬೇಯಿಸ್ಕೊಂಡಿದ್ದೀನಿ. ಟೊಮೆಟೊ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಒಂದು ನಾಲ್ಕರಿಂದ ಐದು ಹಾಕಿದ್ದೀನಿ. ದೊಡ್ಡ ಟೊಮ್ಯಾಟೊ ಆದರೆ ಒಂದೇ ಟೊಮೆಟೊ ಸಾಕಾಗುತ್ತೆ ಇದಕ್ಕೆ. ಮೂರು ವಿಸಿಲ್ ಕೊಟ್ಟು ಬೇಯಿಸ್ಕೊಂಡಿದ್ದಾದ ನಂತರ ಟೊಮೆಟೊನ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ ನಾನಿಲ್ಲಿ. ಹಾಗೆಯೇ ಬೇಳೆ ಏನು ಬೆಂದಿರುತ್ತಲ್ಲ ಅದನ್ನು ನೀಟಾಗಿ ವಿಸ್ಕರ್ ಸಹಾಯದಿಂದ ಈ ರೀತಿ ಮಸ್ತು ಇಟ್ಕೋಬೇಕು. ಸಾಂಬಾರಲ್ಲಿ ಅಥವಾ ತಿಳಿ ಸಾರಲ್ಲಿ ನಮಗೆ ಬೇಳೆ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಬಾರ್ದು, ಆ ರೀತಿ ಬೇಳೆನ ಫಸ್ಟಿಗೆ ಬೇಯಿಸ್ಕೋಬೇಕು. ಈರುಳ್ಳಿನ ಬೇಯೋದಕ್ಕೆ ಹಾಕ್ಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಹಾಗಾಗಿ ಈರುಳ್ಳಿನ ಯಾವತ್ತೂ ಒಗ್ಗರಣೆಗೆ ಹಾಕ್ಕೊಳ್ಳಿ. ಇಲ್ಲಿ ಟೊಮ್ಯಾಟೊ ಸಪ್ರೇಟ್ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೊಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಸೇರಿಸಿ ಟೊಮ್ಯಾಟೊನೂ ಸಹ ನೀಟಾಗಿ ಈ ರೀತಿ ಕೈನಲ್ಲೇ ಕಿವುಚ್ಬಿಟ್ಟು ಚೆನ್ನಾಗಿ ಆ ಬೇಳೆ ಮಸ್ತಿಟ್ಕೊಂಡಿರ್ತೀನಲ್ಲ ಅದಕ್ಕೇ ಸೇರಿಸ್ತಾ ಇದ್ದೀನಿ. ಸಿಪ್ಪೆ ಎಲ್ಲ ಏನು ತೆಗೆಯೋ ಅವಶ್ಯಕತೆ ಇಲ್ಲ. ಕೆಲವರು ಸಿಪ್ಪೆ ತೆಗಿಬೇಕು ಅಂತೆಲ್ಲ ಹೇಳ್ತಾರೆ, ಬಟ್ ನಾನು ಸಿಪ್ಪೆ ಸಮೇತನೇ ಹಾಕ್ತೀನಿ. ನಿಮಗೆ ತುಂಬ ಬಿಸಿ ಇದೆ ಅಂತ ಅನ್ಸಿದ್ರೆ ಬೇಕಾದ್ರೆ ಸ್ವಲ್ಪ ತಣ್ಣಗಾದ ನಂತರ ಮಸ್ತು ಹಾಕ್ಕೋಬೋದು. ಈಗ ಒಂದು ಪಾತ್ರೆಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ. ಹಾಗೆಯೇ ಕರಿಬೇವಿನ ಎಲೆ, ಒಣಮೆಣಸಿನ್ಕಾಯಿ, ಈರುಳ್ಳಿ ಇವಿಷ್ಟನ್ನು ಹಾಕಿ ನೀಟಾಗಿ ಈರುಳ್ಳಿ ಎಲ್ಲ ಸಾಫ್ಟ್ ಆಗೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಮೇಯ್ನ್. ಬೆಳ್ಳುಳ್ಳಿ ಹಾಕಲಿಲ್ಲ ಅಂದರೆ ರುಚಿನೇ ಇಲ್ಲ ಅನ್ನೋಂಗೆ ಅನಿಸುತ್ತೆ ನನಗೆ. ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಅಂದವರು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಘಮ್ ಅಂತ ಸ್ಮೆಲ್ ಬರುತ್ತೆ ಅದು. ಅದಾಗಿದ ನಂತರ ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಖಾರದ ಪುಡಿನ ಸೇರಿಸಿ ಒಂದು ಕಾಲು ಕಪ್ ಆಗುವಷ್ಟು ಹುಣಸೆ ಹುಳಿನೂ ಸಹ ನೀಟಾಗಿ ಹಾಕಿಬಿಟ್ಟು ಸಾಂಬಾರು ಪುಡಿನ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ಬೇಳೆ ಮತ್ತು ಟೊಮ್ಯಾಟೊ ಮಸ್ತಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸಿ ನಿಮಗೆ ತಿಳಿ ಸಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಚೆನ್ನಾಗಿ ಈ ರೀತಿ ಕುದಿ ಬರ್ಸೋವರೆಗೂ ಕುದಿಸಿದ ನಂತರ ಒಂದು ಅರ್ಧ ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ಸಖತ್ತಾಗಿರುವಂಥ ತಿಳಿ ಸಾರು ರೆಡಿ. ಕಲರಲ್ಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ.
ನನಗಂತೂ ದಿನಾಗಲೂ ಈ ರಾ ಈ ಸಾಂಬಾರು, ಈ ತಿಳಿ ಸಾರು ಕೊಟ್ಟರೂ ಇಷ್ಟ ಆಗುತ್ತೆ. ಆದರೆ ದಿನ ದಿನ ಒಂದೇ ಥರ ತಿಂತಾಯಿದ್ರೆ ನಮಗೂ ಸಹ ಬೇಜಾರಾಗುತ್ತೆ ಅಲ್ವಾ? ಕೆಲವೊಮ್ಮೆ ಹದಿನೈದು ದಿನಕ್ಕೆ ಒಂದೊಂದು ಸಲ ಈ ರೀತಿ ತಿಳಿ ಸಾರನ್ನ ನಾನು ಮಾಡಿಬಿಡ್ತೀನಿ. ಅಡುಗೆ ಮಾಡೋಕ್ಕೆ ಪ್ರತಿದಿನ ಬೇಜಾರಾಗ್ತಾ ಇರುತ್ತೆ ಅಲ್ವಾ? ಒಂದು ಐದು ನಿಮಿಷದಲ್ಲಿ ಏನಾರು ಮಾಡಿ ಮುಗಿಸ್ಬಿಡೋಣಪ್ಪ ಇವತ್ತು ಅಂತ ಅಂದ್ಕೊಂಡಾಗ ಈ ರೀತಿ ತಿಳಿ ಸಾರನ್ನ ಮಾಡಿ, ನಾನು ಹೇಳ್ದಾಗೆ ಬೇಜಾರು ಮಾಡ್ಬೇಕಾದ್ರೆ ಇರುವಂಥ ಬೇಜಾರು ತಿನ್ಬೇಕಾದ್ರೆ ಇರೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಹೇಳಿ.